ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಇಮ್ರಾನ್ ತಡಕಲೂರು. ಇವತ್ತು ಏನು ಸಾರಿಗೆ ನೌಕರರ ಮುಷ್ಕರ ಕೂಡ ಬಹಳ ಜೋರಾಗಿ ಇತ್ತು. ನೀವು ನೋಡ್ತಾ ಇರ್ಬೋದು, ಇಡೀ ರಾಜ್ಯಾದ್ಯಂತ ಸಾರಿಗೆ ನೌಕರರು ಮುಷ್ಕರವನ್ನು ಕೂಡ ವ್ಯಕ್ತಪಡಿಸಿದ್ರು. ಇವತ್ತು ನಾನು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ KSRTC bus ಸ್ಟಾಪ್ನ ಮುಂಭಾಗದಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ಗಳಲ್ಲಿ ಸಂಪೂರ್ಣವಾಗಿ ಬಹುತೇಕ ಇಲ್ಲಿ ಶಿರಾನಗರದಲ್ಲೂ ಕೂಡ KSRTC ಸಾರಿಗೆ ನೌಕರರ ಬಂದ್ ಸಫಲ ಆಗಿದೆ ಅಂತ ಕಾಣಿಸುತ್ತೆ. ಎಲ್ಲೂ ಕೂಡ ಬಹಳಷ್ಟು ಪ್ರಯಾಣಿಕರು ವಿಜುವಲ್ಸ್ಗಳಲ್ಲಿ ತೋರಿಸ್ತಾ ಹೋಗ್ತೀನಿ ನಿಮಗೆ. ಬಹಳಷ್ಟು ಪ್ರಯಾಣಿಕರು ಪಾಪ ಪರದಾಡುವಂತಹ ಕೆಲಸ ಆಗ್ತಾ ಇದೆ. ಬಸ್ಗಳಿಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಕಾಲೇಜ್ಗೆ ಹೋಗುವಂಥವ್ರಾಗಿರ್ಬೋದು, ತಮ್ಮದೇ ಆದಂತಹ ಕೆಲಸಗಳಿಗೆ ಹೋಗೋದಕ್ಕೋಸ್ಕರ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲೂ ಕೂಡ ಒಂದು ರೀತಿಯಲ್ಲಿ ಅಂದರೆ ಸೀಮಿತವಾದಂತಹ ಬಸ್ಗಳು ಮಾತ್ರ ಇಲ್ಲಿದ್ದಾವೆ. ಇಲ್ಲಿ ಬಿಟ್ಟರೆ ಯಾವುದೇ ರೀತಿ ಅಂದರೆ ದೂರದ ಪ್ರಯಾಣ ತುಮಕೂರಿನಿಂದ ಬೆಂಗಳೂರು, ಶಿರಾ, ಈ ಕಡೆ ಚಿತ್ರದುರ್ಗ ಹೋಗುವಂತಹ ಪ್ರಯಾಣಿಕರಿಗೆ ಯಾವುದೇ ಸರಿಯಾದ ಬಸ್ ವ್ಯವಸ್ಥೆ ಇಲ್ಲ ಅಂತ ಕಾಣಿಸುತ್ತೆ. ಓಕೆ, ಏನು ಈ ಸಾರಿಗೆ ನೌಕರರ ಮುಷ್ಕರ ಬಹಳ ಜೋರಾಗೇ ಇದೆ ಅಂತಂದರೆ ನ್ಯಾಯಾಲಯ ಆದೇಶವನ್ನು ಕೂಡ ಕೊಟ್ಟಿತ್ತು, ನಿಮ್ಮ ಏನು ಮುಷ್ಕರ ಇದೆಯೋ 2 ದಿನಗಳ ಮಟ್ಟಿಗೆ ಮುಂದೂಡಬೇಕು ಅಂತ ಒಂದು ಆದೇಶವನ್ನು ಕೊಟ್ಟಿದ್ದು. ಬಟ್ ಸಾರಿಗೆ ನೌಕರರು ಇಲ್ಲಿ ಯಾವುದೇ ರೀತಿ ಅದಕ್ಕೆ ಕೋರ್ಟ್ಗೆ ಬೆಲೆ ನೀಡದೆ ಆ ಮುಷ್ಕರವನ್ನು ಮುಂದೂಡಿರುವಂಥದ್ದು. ಇವಾಗ ಕೆಲವೊಂದು ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಹೇಳ್ರಿ ಸರ್.
ಸರ್, ಎಲ್ಲಿಗೆ ಹೋಗ್ಬೇಕು ಸರ್?
ಕೂಡ್ಲಿಗೆ ಹೋಗ್ಬೇಕು ಸರ್.
ಸರ್, ಯಾವಾಗಿಂದ ವೆಯ್ಟ್ ಮಾಡಿದೆ?
ಬರ್ತೈತೆ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ.
ಅಂದರೆ ನಿಮಗೆ ಗೊತ್ತಿರಲಿಲ್ಲ ಇದು ಮುಷ್ಕರ ಇದೆ, ಸಾರಿಗೆ ಬಸ್ ನೌಕರರ ಮುಷ್ಕರ ಇದೆ ಅಂತ?
ಗೊತ್ತಿರಲಿಲ್ಲ ಸರ್.
ಗೊತ್ತಿರಲಿಲ್ಲ, ಬಂದುಬಿಟ್ಟಿದ್ದೀರಾ?
ಬಂದುಬಿಟ್ಟಿದ್ವಿ.
ಹಾಂ
ಸೊ ಬರ್ತೈತೆ ಅಂತ ಹೇಳಿದ್ರೆ ವೆಯ್ಟ್ ಮಾಡ್ತಾಯಿದ್ದೀನಿ ಸರ್, ಬಂದರೆ ಹೋಗ್ತೀನಿ.
ಹಾಂ, ಬಂದರೆ ಹೋಗ್ತೀರಾ?
ಹ್ಞೂ.
ಅಂದರೆ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ, ಈ ಥರ ಬಂದಿದೆ ಅಂತ?
ಗೊತ್ತಿದೆ, ಗೊತ್ತಿಲ್ಲ ಗೊತ್ತಿಲ್ಲ.
ಇವಾಗ ಸಾರಿಗೆ ನೌಕರರು ಮುಷ್ಕರ ಮಾಡ್ತಾ ಇದ್ದಾರೆ ಸರ್. ಅಂದರೆ ಅವರು ವೇತನ ಆಗಿರ್ಬೋದು, ಬಹಳಷ್ಟು ಬೇಡಿಕೆಗಳನ್ನ ಇಟ್ಟು ಸರ್ಕಾರದಿಂದ ವೇತನ ಒಂದು ಬಂದ್ ಮಾಡಿ ಒಂದು ಮುಷ್ಕರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಪರವಾಗಿ ಹೇಳೋದಾದರೆ ಅಥವಾ ನೀವು ಒಬ್ಬ ಪ್ರಯಾಣಿಕರಾಗಿ ಏನು ಹೇಳ್ತೀರಾ ಸರ್?
ಅವ್ರದ್ದು ಮುಷ್ಕರ ಮಾಡೋದ್ರಿಂದ ಅವ್ರಿಗೂ ಬಗೆಹರಿದ್ರೆ ಮೇಲೆ, ಅವ್ರಿಗೂ ಪಾಪ ಅವ್ರು ಕಷ್ಟ ಬಿದ್ದು ಮಾಡ್ತಾಯಿರ್ತಾರಲ್ಲ, ಅವ್ರಿಗೂ ಬಗೆಹರಿದ್ರೆ ಮೇಲೆ ಅನಿಸುತ್ತೆ ನಮ್ಗೂ. ಅವ್ರದ್ದೇನು ಅವ್ರಿಗೆ ಕೇಳ್ತಾ ಇದ್ದಾರೋ ಅದನ್ನು ಅವ್ರು ಪರಿಹಾರ ಮಾಡಿಕೊಟ್ಟು ಇವ್ರು ನಮ್ಗೂ ಜನಗಳಿಗೆ ಬಸ್ಸು ಬರೋಂಗೆ ಅನುಕೂಲ ಮಾಡಿಕೊಟ್ರೆ ಸಾಕು.
ಅಲ್ಲ, ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಾ ಅಂತ ಅನ್ಸುತ್ತೆ.
ತೊಂದರೆ ಆಗ್ತಿದೆ. ಅವ್ರಿಗೆ ಇಬ್ಬಂದಿ ಕೊಟ್ಟರೆ ನಮಗೆ ತೊಂದರೆ ಆಗ್ತೈತಿ. ಅವ್ರಿಗೆ ಅನುಕೂಲ ಮಾಡಿಕೊಟ್ರೆ ನಮಗೇನು ತೊಂದರೆ ಆಗಲ್ಲ, ಅವರು ಚೆನ್ನಾಗಿ ಬರ್ತಿರ್ತಾರೆ.
ಅಂದರೆ ಸರ್ ಏನು ಹೇಳ್ತೀರಾ?
ದಾವಣಗೆರೆಗೆ ಹೋಗ್ಬೇಕು ಸರ್, ಬಸ್ ಇಲ್ಲ ನಿಂತ್ಕೊಂಡಿದ್ದೀನಿ.
ಈ ಸರ್ ಎಷ್ಟು ಗಂಟೆಯಿಂದ ಕಾಯ್ತಾ ಇದ್ದೀರಾ?
ಆಗಲೇ ಒಂದು ಅರ್ಧ ಗಂಟೆ ಮೇಲೆ ಆಯ್ತು ನಾವು.
ಏನು ಹೇಳಿದ್ರು ಸರ್, ಬಸ್ ಯಾವ್ದನ್ನ ಬರ್ತಾವನ್ನ?
ಬರ್ತೈತೆ ಬರ್ತೈತೆ ಅಂತಾರೆ, ಬರ್ತೈತೆ.
ಹಾಂ, ನಿಮಗೆ ಗೊತ್ತಿರಲಿಲ್ವಾ ಬಂದಿರುವಂಥದ್ದು?
ಗೊತ್ತಿಲ್ಲ ನಮ್ಗೆ.
ಹಾಂ,
ನಾವು ಇತ್ಲಾಗ ಎಲ್ಲ ನೆಂಟ್ರ ಮನೆಗೆ ಬಂದಿದ್ವಿ.
ಅಂದರೆ ಬಂದು ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಏನಾದರೂ ಗೊತ್ತಾ?
ಗೊತ್ತಿಲ್ಲ ಸರ್, ಗೊತ್ತಿಲ್ಲ.
ಹಾಂ, ಅಂದರೆ ಅವರಿಗೆ ಸರಿಯಾದ ಒಂದು ವೇತನ ಇಲ್ಲ, ಅವರ ಬೇಡಿಕೆಗಳು ಈಡೇರ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮುಷ್ಕರವನ್ನು ವ್ಯಕ್ತಪಡಿಸಿದ್ದಾರೆ ಈ KSRTCನವರು.
ಹೌದು, ಇರ್ಬೋದೇನು ಸರ್, ನಮ್ಗೇನು ಗೊತ್ತಾಗ್ತೈತಿ? ನಾವು ಓದಿಲ್ಲ ಬರ್ದಿಲ್ಲ, ನಮ್ಗೇನು ಗೊತ್ತಾಗ್ತದೆ?
ಏನು ಹೇಳ್ತೀರಾ ಸರ್? ಹಾಂ, ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್? ಇವಾಗ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಂತ ಅನ್ಸುತ್ತಾ ಇದೆ?
ತೊಂದರೆ ಆಗುತ್ತೆ ಅಂದರೆ ಸಾವ್ಕಾರ ಅವ್ರು ನೋಡಬೇಕು, ಸಿದ್ದರಾಮಣ್ಣವರು ಅವರೆಲ್ಲ ನೋಡಿ ಕಳಿಸ್ಬೇಕು.
ಯಾರು?
ಏನು ಮಾಡ್ಬೇಕು ನಾವು? ಬಸ್ಗಳು ಗಂಟೆ ಗಂಟೆಗೂ ಹೋಗ್ಬೇಕು, ಹಿಂಗೆ ಪ್ರಯಾಣಿಕರು ಇರ್ತಾರೆ, ಅವ್ರಿಗೇನು ತೊಂದರೆ ಇರ್ತೈತೋ. ಇವಾಗ ಡಿಲ್ವರಿ ಕೇಸ್ಗೆ ಹೋಗ್ಬೇಕು ನಾವು ಇಲ್ಲಿದ್ದ, ಬಸ್ ಅರ್ಜೆಂಟ್ ಇಲ್ಲ, ಏನು ಮಾಡ್ಬೇಕು?
ಹೌದಾ? ಇಲ್ಲಿ
ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡವ್ರು ಅವರು.
ಎಸ್ ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, ನಾನು ಬಹಳಷ್ಟು ಇಲ್ಲಿ ಪ್ರಯಾಣಿಕರನ್ನ ಮಾತಾಡಿಸುವಂಥ ಕೆಲಸ ಮಾಡಿದೆ. ಪಾಪ ಅವ್ರು ಹೇಳ್ತಾ ಇದ್ದಾರೆ ಸರ್, ಯಾವುದೋ ಒಂದು ಡೆಲಿವರಿ ಕೇಸ್ ಅಂದರೆ ನಮ್ಮ ಯಾರೋ ಒಂದು ಸಂಬಂಧಿಕರು ಆಸ್ಪತ್ರೆಯಲ್ಲಿದ್ದಾರೆ, ಇಂಥ ಸಮಯದಲ್ಲಿ ಎಷ್ಟೊಂದು ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಅಂದರೆ ಸರ್ಕಾರಗಳು ಇಲ್ಲಿ ಸರಿಯಾದ ರೀತಿಯಲ್ಲಿ ಯೋಚನೆ ಮಾಡಬೇಕು. ಅಂದರೆ ನೀವು ಮಾಡುವಂತಹ ಎಡವಟ್ಟುಗಳಿಂದ ಇಲ್ಲಿ ಸಾರ್ವಜನಿಕರು ಪಾಪ ಪ್ರಯಾಣಿಕರಿಗೆ ಬಹಳ ತೊಂದರೆ ಆಗ್ತಾ ಇದೆ.